ನಂಬಿಕೆಯಿಂದ ಬೇಡಿ ಬಂದ ಭಕ್ತರ ಬಯಕೆಗಳನ್ನು ಈಡೇರಿಸುವ ಪಾವಗಡದ ಕೀರ್ತಿಯನ್ನು ನಾಲ್ಕು ದಿಕ್ಕಿನಲ್ಲಿ ಹಬ್ಬಲು ಕಾರಣವಾದ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಭಾಗ್ಯ ಪಡೆದು ಪುನೀತರಾಗಲು ಶ್ರಾವಣ ಮಾಸದ ಮೊದಲ ಶನಿವಾರದಂದು ಅಪಾರ ಜನಸಾಗರ ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತಿತರ ಭಾಗಗಳಿಂದ ಹರಿದು ಬಂದಿತ್ತು. ದೇವರ ದರ್ಶನಕ್ಕಾಗಿ ಪಾವಗಡಕ್ಕೆ ಆಗಮಿಸಿದ ಎಲ್ಲ ಭಕ್ತರಿಗೂ ದರ್ಶನ ಭಾಗ್ಯ ಸಿಗಲು ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದು, ಜೊತೆಗೆ ಎಲ್ಲ ಭಕ್ತಾದಿಗಳಿಗೂ ಅನ್ನದಾಸೋಹವನ್ನು ಸಹ ಏರ್ಪಡಿಸಿದ್ದರು. ಇನ್ನು ಈ ಬಗ್ಗೆ ದೇವಸ್ಥಾನದ ಮಾಜಿ ಅಧ್ಯಕ್ಷರಾದ ಕೆ ವಿ ಶ್ರೀನಿವಾಸರವರು ಮಾತನಾಡಿ ಈ ರೀತಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಐವತ್ತೈದರಿಂದ ಇವತ್ತಿನವರೆಗೂ ಇದು ಅರವತ್ತೊಂಬತ್ತನೇ ಶ್ರಾವಣ ಮಾಸ ಶ್ರಾವಣ ಮಾಸದ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಕಾರ್ಯಕ್ರಮಗಳಿಗೆ ಬಂದಿರತಕ್ಕಂಥ ಭಕ್ತರಿಗೆ ಎಲ್ಲಾ ವಿಧವಾದಂಥ ಅನುಕೂಲ ಮಾಡಿದ್ದು, ಮಲಗೋದಕ್ಕೆ ಎರಡು ಡಾರ್ಮೆಂಟ್ರಿ, ಒಂದೊಂದು ಡಾರ್ಮೆಂಟ್ರಿನಲ್ಲಿ ಒಂದು ಸಾವಿರದ ಐನೂರು ಜನ ಮಲಗಬಹುದು, ಅದನ್ನು ಉಚಿತವಾಗಿ ನೀಡಲಾಗುತ್ತದೆ. ಇನ್ನೂರು ಕೊಠಡಿಗಳನ್ನು ಆವತ್ತಿನಿಂದ ಐವತ್ತೈದರಿಂದ ಅರವತ್ತೊಂಬತ್ತು ವರ್ಷದಲ್ಲಿ ಕಾಲಕಾಲಕ್ಕೆ ಅಧ್ಯಕ್ಷಗಳಾಗಿರ್ತಕ್ಕಂಥವರು ಇನ್ನೂರು ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಪಾವಗಡ ತಾಲೂಕಿನ ಬಡ ಜನರಿಗೆ ಅನುಕೂಲವಾಗೋಕ್ಕೋಸ್ಕರ ಈ ಕ ಶಾಂತಿ ಎಸ್ ಎಸ್ ಕೆ ಪದವಿ ಪೂರ್ವ ಕಾಲೇಜು ಮತ್ತು ಪದವಿ ಕಾಲೇಜು ಎರಡನ್ನೂ ಈಗಾಗಲೇ ಎರಡು ಸಾವಿರದ ಹದಿಮೂರರಿಂದ ಪ್ರಾರಂಭ ಮಾಡಿದ್ದೀವಿ. ಬಹಳಷ್ಟು ಜನ ಬಡ ವಿದ್ಯಾರ್ಥಿಗಳು ಇಲ್ಲಿಂದ ಇಲ್ಲಿನ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಿ ಮುಂದಿನ ಕೆಲಸ ಕಾರ್ಯಗಳಿಗೆ ಅಥವಾ ಸರ್ಕಾರಿ ಕೆಲಸಗಳಿಗೆ, ಕಾಂಪಿಟಿಷನ್ ಕೆಲಸಗಳಿಗೆ ಹೋಗೋದಕ್ಕೆ ಬಹಳಷ್ಟು ಜನ ಈಗಾಗಲೇ ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಹಳಷ್ಟು ಜನ ಅಧಿಕಾರಿಗಳು ಎಫ್ ಡಿ ಸಿಗಳು, ಎಸ್ ಡಿ ಸಿಗಳು ಆಗಿ ಬಹಳಷ್ಟು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಈಗ ಬಂದು ದೇವಸ್ಥಾನದ ಅಭಿವೃದ್ಧಿಗೆ ಏನು ಕಾರ್ಯಕ್ರಮಗಳು ಮಾಡಬೇಕು ಏನು ಅನ್ನೋದು ಬಹಳಷ್ಟು ಜನ ಬಂದು ನಮ್ಮನ್ನ ಕೇಳಿ ನಮಗೂ ಸಹ ಒಂದು ಸಲಹೆ ಕೊಟ್ಟು ಹೋಗ್ತಾ ಇದ್ದಾರೆ. ಹಾಗೆ ಎರಡು ಕಲ್ಯಾಣ ಮಂಟಪಗಳನ್ನು ಸಹ ನಿರ್ಮಿಸಿದ್ದೀವಿ. ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೋಸ್ಕರ ರಂಗಮಂದಿರವನ್ನು ಸುಮಾರು ಐವತ್ತು ಲಕ್ಷ ರೂಪಾಯಿದಲ್ಲಿ ನಿರ್ಮಾಣ ಮಾಡಿದ್ದೀವಿ. ಹಾಗೆ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಮುಡಿ ಕೊಡೋದಕ್ಕೋಸ್ಕರ ಬಂದಿರತಕ್ಕಂಥವರಿಗೆ ಎರಡು ದೀಕ್ಷಾ ಮಂಟಪಗಳನ್ನು ಸಹ ನಿರ್ಮಾಣ ಮಾಡಿದ್ದೀವಿ. ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಉಚಿತವಾದಂಥ ಅನ್ನದಾನೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇನ್ನು ಈ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳು ಅವರ ಸಹಾಯ ಸಹಾಯ ಸಹಕಾರದಿಂದ ಇನ್ನೂ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀವಿ.
చెప్పు.
ಈ ಶನಿಮಹಾತ್ಮ ದೇವಸ್ಥಾನದ ಎಸ್ ಎಸ್ ಕೆ ಸಂಘದಲ್ಲಿ ಸುಮಾರು ನೂರರಿಂದ ನೂರ ಹತ್ತು ಜನ ನೌಕರರಿದ್ದಾರೆ. ಮೊದಲು ದೇವಸ್ಥಾನ ಪ್ರಾರಂಭ ಆದಾಗ ಸುಮಾರು ಒಂದು ಐದರಿಂದ ಆರು ಜನ ಇದ್ದು, ದಿನೇ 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 ಅಭಿವೃದ್ಧಿಯಾಗಿ ಈ ಅಭಿವೃದ್ಧಿ ಆಗ್ತಾರಿಂದ ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗೂ ಎಲ್ಲ ನೌಕರರು ಸಹ ಈ ದೇವಸ್ಥಾನದ ಅಭಿವೃದ್ಧಿಗೆ ಬಹಳಷ್ಟು ಶ್ರಮಿಸಿದ್ದಾರೆ ಆವತ್ತಿನಿಂದ ಇವತ್ತಿನವರೆಗೂ. ಹಾಗೆ ನಮ್ಮ ದೇವಸ್ಥಾನದ ಕಾಲೇಜಿನಲ್ಲಿ ಮೂವತ್ತು ಜನ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲೂ ಸಹ ಬಹಳಷ್ಟು ಚೆನ್ನಾಗಿ ಪಾಠ ಪ್ರವಚನಗಳನ್ನು ಮಾಡಿ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತಾ ಇದ್ದಾರೆ. ಆದ್ದರಿಂದ ಅಲ್ಲೂ ಸಹ ಈಗ ಸಹ ಹಾಲಿ ಏಳ್ನೂರ ಐವತ್ತು ಜನ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಪುರಸಭಾ ಸದಸ್ಯರು ಹಾಗೂ ದೇವಸ್ಥಾನದ ನಿರ್ದೇಶಕರಾದ ಸುದೇಶ್ ಬಾಬುರವರು ತಮ್ಮ ಅಭಿಪ್ರಾಯವನ್ನು ಈ ರೀತಿ ಹಂಚಿಕೊಂಡಿದ್ದಾರೆ.
ಮೊದಲನೇ ಶ- ಶ್ರಾವಣ ಶನಿವಾರ, ಈ ವರ್ಷಕ್ಕೆ ಇದು ಮೊದಲನೇ ಶ್ರಾವಣ ಶನಿವಾರ ಪ್ರಯುಕ್ತ ಬೆಳಗ್ಗೆ ಮೂರು ಗಂಟೆಯಿಂದ ಸತತವಾಗಿ ದೇವರಿಗೆ ಅಭಿಷೇಕಗಳು, ಅರ್ಚನೆಗಳು ನಡೀತಾ ಇದೆ. ಭಕ್ತಾದಿಗಳ ಸಮೂಹ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಮ್ಮ ಅನಿಸಿಕೆ ಪ್ರಕಾರ ಬಹಳ ರಶ್ ಇದೆ ಈ- ಈ ವರ್ಷ. ನಾವು ಎಲ್ಲ ಭಕ್ತಾದಿಗಳಿಗೂ ಯಾವುದೇ ವಿಧವಾದ ತೊಂದರೆ ಆಗದಿದ್ದಂಗೆ ಸೌಕರ್ಯಗಳನ್ನು ಕೊಟ್ಟು ಎಲ್ಲರಿಗೂ ಊಟದ ಪ್ರಸಾದ ತಗೊಂಡು ಹೋಗುವ ಥರ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಭಕ್ತಾದಿಗಳು ಸಹಕರಿಸಲಿಕ್ಕೆ ಆಡಳಿತ ವತಿಯಿಂದ.
ಶ್ರಾವಣ ಮಾಸದ ಮೊದಲ ಶನಿವಾರದಂದು ಸಾವಿರಾರು ಜನ ಭಕ್ತಾದಿಗಳು ಬಂದು ಭಗವಂತನ ದರ್ಶನವನ್ನು ಪಡೆದುಕೊಂಡರು. ಇಂದಿಗೆ ಇಲ್ಲಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.